ಫ್ರಿಜ್ ಅಂತ ಬಂದಾಗ ನಿಮಗೆ ಮಿನಿ ಫ್ರಿಜ್ ಬೇಕಂದರೆ ಏಳು ಸಾವಿರ, ಸಿಂಗಲ್ ಡೋರ್ ಬೇಕಂದರೆ ಹತ್ತು ಸಾವಿರ ಆ್ಯಂಡ್ ಡಬಲ್ ಡೋರ್ ಬೇಕು ಅಂದರೆ ಹದಿನೆಂಟು ಸಾವಿರ. ಆ ರೀತಿಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಎಲ್ ಜಿ, ಸ್ಯಾಮ್ಸಂಗ್, ಬೇರೆ ಬೇರೆ ಆಪ್ಷನು ಪ್ರತಿಯೊಂದು ಕೂಡ ಇದೆ. ಆ್ಯಂಡ್ ಪ್ರತಿಯೊಂದು ಕೂಡ ಬ್ರ್ಯಾಂಡ್ ನ್ಯೂ ವೀಕ್ಷಕರು, ಇವೆಲ್ಲವೂ ಕೂಡ ಬ್ರ್ಯಾಂಡ್ ನ್ಯೂ ಅಂತ ಹೇಳಿ. ಇಷ್ಟು ಕಂಟೈನರ್ಗಳನ್ನು ತೊಗೊತೀರಾ, ಇದನ್ನು ನೀವು ಕೆ ಜಿ ಲೆಕ್ಕದಲ್ಲಿ ತೊಗೊಂಡ್ರೆ ಕೆ ಜಿಗೊಂದು ಮೂರ ನಾಲ್ಕು ಪೀಸು ಬಂತು ಅಂದ್ಕೊಳ್ಳಿ, ನಿಮಗೆ ಆರುನೂರೈವತ್ತು ರೂಪಾಯಿ ಕೊಟ್ಟರೆ ಸಾಕು ವೀಕ್ಷಕರೇ. ಅಷ್ಟೇ ಅಲ್ಲದೆ ಯಾವುದೇ ಪಾತ್ರೆಗಳು ಇಲ್ಲಿ ನೋಡಿ, ಯಾವುದೇ ಪಾತ್ರೆ, ಇಡ್ಲಿ ಪಾತ್ರೆ ಬೇಕು, ತವಾ ಬೇಕು, ಕಡಾಯಿ ಬೇಕು, ಯಾವುದನ್ನು ಬೇಕಾದ್ರೂ ನೀವು ತೊಗೋಬೋದು. ದೊಡ್ಡ ದೊಡ್ಡ ಪಾತ್ರೆಗಳು ಎಲ್ಲವೂ ಕೂಡ ನಿಮಗೆ ಈವನ್ ಟ್ರೈಪ್ಲೈ ಕೂಡ ಅವೈಲೇಬಲ್ ಇದೆ ವೀಕ್ಷ. ಪೆಪೆ ಜೀನ್ಸ್ ನಿಮಗೆ ಮೂರುವರೆ ಸಾವಿರ ಎಮ್ ಆರ್ ಪಿ ಇರುವಂಥದ್ದು. ಒಂದು ಪೀಸ್ ತೊಗೊಂಡ್ರೆ ಏಳ್ನೂರ ಐವತ್ತು ರೂಪಾಯಿ. ಅದೇ ನೀವೇನಾದರೂ ಎರಡು ಪೀಸ್ ತೊಗೊತೀನಿ ಅಂತಂದರೆ ನಿಮಗೆ thousand three hundred rupees. Shoes ಅಂತ ಬಂದರೆ ಇಲ್ಲಿ ಎರಡು ಆಪ್ಷನ್ಸ್ ಇದೆ, ಒಂದು ಪ್ರೀಮಿಯಮ್ಮು, ಒಂದು ಮೀಡಿಯಮ್ಮು. ಪ್ರೀಮಿಯಮ್ ಅಂತ ಬಂದಾಗ ಅಡಿಡಾಸ್, ಪೂಮಾ, ನೈಕಿ ಅವೆಲ್ಲ ಆಪ್ಷನ್ಸ್ಗಳಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಪೂಮಾ, ಇವೆಲ್ಲವೂ ನಿಮಗೆ thousand five hundred, flat thousand five hundred. ನೀವು ಯಾವುದಾದ್ರೂ ತೊಗೊಳ್ಳಿ, ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಫ್ಲ್ಯಾಟ್ ತೌಸಂಡ್ ಫೈವ್ ಹಂಡ್ರೆಡ್. ನೋಡಿ ಹೆಂಗಿದೆ, ಸೂಪರ್ ಆಗಿರುವಂತಹ ಒಂದು ಯಮಹಾದ ಒಂದು ಇದು ನೋಡ್ತಾ ಇರ್ಬೋದು. ಗಿಟಾರ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಂಥ ಬೇರೆ ಬೇರೆ ಬ್ರ್ಯಾಂಡ್ದು ಅವೈಲೇಬಲ್ ಇರುತ್ತೆ. ಗಿಟಾರ್ ಎಲ್ಲ ನಿಮಗೆ four thousand five hundred. Premium ಆಗಿರುವಂತಹ ಫೈವ್ ಸೀಟರ್ ಸೋಫಾ ಜೊತೆಯಲ್ಲಿ ಸೆಂಟರ್ ಟೇಬಲ್. ಹೌದು ವೀಕ್ಷಕರೇ, ಅಮೇಝಿಂಗ್ ಆಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕುಷನ್ ಸಕ್ಕದಾಗಿದೆ. ಇದು ನಿಮಗೆ ಫೋರ್ಟಿ ಸೆವೆನ್ ತೌಸಂಡ್ ಇದ್ದಿದ್ದು. ಹೌದು ವೀಕ್ಷಕರೇ, ಫೋರ್ಟಿ ಸೆವೆನ್ ತೌಸಂಡ್ ಇದ್ದಿದ್ದು ದೀಪಾವಳಿ ಆಫರಲ್ಲಿ ನಿಮ್ಗೆ ತರ್ಟಿ ಫೈವ್ ತೌಸಂಡ್. ಹೌದು ವೀಕ್ಷಕರೇ, ಇದಿಷ್ಟು ಕೂಡ ನಿಮಗೆ ತರ್ಟಿ ಫೈವ್ ತೌಸಂಡ್. ಒಂಬತ್ತು ಕೆ ಜಿ. ಹೌದು ವೀಕ್ಷಕರೇ, ಇದು ನಿಮಗೆ ಒಂಬತ್ತು ಕೆ ಜಿ ಇರುತ್ತೆ ಗೋದ್ರೇಜ್ದು. ಇದು ನಿಮಗೆ ಇಪ್ಪತ್ತೇಳು ಸಾವಿರದ ಆರುನೂರು ವೀಕ್ಷಕರೇ. ಎಂಟು ಸಾವಿರ ರೂಪಾಯಿಗೆ ಕೋಡ್ಯಾಕ್ನ thirty two inches L E D T V available ಇದೆ ನಿಮಗೆ ಇಲ್ಲಿ ಮುರುಗನ್ ಎಂಟರ್ಪ್ರೈಸಸ್ಸಲ್ಲಿ. ಇನ್ನು ನಮಗೆ ದೊಡ್ಡದಾಗಿರೋ ಫೋರ್ಟಿ ತ್ರೀ ಬೇಕು ಅಂತಂದರೆ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಫೋರ್ಟಿ ತ್ರೀ ಸಿಗ್ತಾ ಇದೆ. ಏನು ಕತೆ ಗುರು ಇದು? ಲಾಸ್ಟ್ ಟೈಮ್ ಫಿಫ್ಟಿ ಫೈವ್ ಎಲ್ಲ ಇತ್ತು, ಎಲ್ಲ ಖಾಲಿ. ಮೂವತ್ತೈದು ಸಾವಿರ ರೂಪಾಯಿಗೆಲ್ಲ ಫಿಫ್ಟಿ ಫೈವ್ ಕೊಟ್ಬಿಟ್ಟಿದ್ದಾರೆ. ಇನ್ನೇನಾಗುತ್ತೆ? ಏಳು ಕೆ ಜಿ ಹತ್ತು ಸಾವಿರ ರೂಪಾಯಿಗೆ ಸೂಪರ್ ಆಗಿದೆ. ಇದು ನೋಡಿ, ಏಳು ಕೆ ಜಿ ಟೆನ್ ತೌಸಂಡ್ ರುಪೀಸ್ಗೆ ವೀಕ್ಷಕರೇ ನೀವು ನೋಡ್ತಾ ಇರ್ಬೋದು. ರಿಯಲ್ಮಿದು ರಿಯಲ್ಮಿದು top load washing machine just ten ತೌಸಂಡ್ಗೆ ಸಿಗ್ತಾ ಇದೆ. ಇದು ಟೆನ್ ತೌಸಂಡು, ಇದು ಟ್ವೆಲ್ ತೌಸಂಡ್. ಎಲ್ಲ ಡಿಶ್ ವಾಷರ್ಗಳು ಒನ್ ಟೂ, ಈ ಎರಡೂ ಡಿಶ್ ವಾಷರ್ಗಳು ನಿಮಗೆ ಟೆನ್ ತೌಸಂಡ್. ಹೌದು ವೀಕ್ಷಕರೇ, ಕೇವಲ ಹತ್ತು ಸಾವಿರ ರೂಪಾಯಿಗೆ ನಿಮಗೆ ಡಿಶ್ ವಾಷರ್ ಸಿಗ್ತಾ ಇದೆ ಮುರುಗನ್ ಎಂಟರ್ಪ್ರೈಸಸ್ಸಲ್ಲಿ. ಟ್ರಾವೆಲ್ ಬ್ಯಾಗ್ ಅಂತ ಬಂದರೆ ಚಿಕ್ಕದೆಲ್ಲ ತೌಸಂಡ್ ಫೈವ್ ಹಂಡ್ರೆಡು. ನೋಡಿ, ಯಾವುದಾದ್ರೂ ತೊಗೊಳ್ಳಿ ವೀಕ್ಷಕರೇ, ಹಾರ್ಡ್ ಕೇಸು, ಸಾಫ್ಟ್ ಕೇಸು, ಚಿಕ್ಕದೆಲ್ಲ ತೌಸಂಡ್ ಫೈವ್ ಹಂಡ್ರೆಡು, ಮೀಡಿಯಮ್ ಎಲ್ಲ ನಿಮಗೆ ಟೂ ತೌಸಂಡು, ಮೀಡಿಯಮ್ ಎಲ್ಲ ಟೂ ತೌಸಂಡು, ಇನ್ನು ದೊಡ್ಡದೆಲ್ಲ ಬಂದರೆ ನಿಮಗೆ three thousand, thousand five hundred, two thousand, three thousand. Eighteen ತೌಸಂಡ್ದು ನಿಮಗೆ ಪ್ರೀತಿ ಜೋಡಿ ಹಾಕಂತ ಬರುತ್ತೆ. ಇದು ನಿಮಗೆ ಲೆವೆನ್ ತೌಸಂಡ್ಗೆ ಇದೆ. ಆ್ಯಂಡ್ ನಮ್ಮ ಕನ್ನಡ ಕುವರ ಅಂತ ಬಂದಾಗ ನಿಮಗೆ ಇನ್ನೂ ಕೂಡ ಸ್ಪೆಷಲ್ ಡಿಸ್ಕೌಂಟ್ಸ್ ಇದ್ದೇ ಇರುತ್ತೆ. ದಯವಿಟ್ಟು ಬಂದಾಗ ಕನ್ನಡ ಕುವರ ವೀಕ್ಷಕರು ಅಂತ ಹೇಳೋದನ್ನು ಮರಿ. ನಲವತ್ತೇಳು ಸಾವಿರ ರೂಪಾಯಿದು ನಿಮಗೆ ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ವೀಕ್ಷಕರೇ. Full six seater, console, centre table, ಎರಡು ಪಪ್ಪಿ ಇವೆಲ್ಲ ಸೇರಿಬಿಟ್ಟು ನಿಮಗೆ ಜೊತೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೊಡ್ತಾರೆ. ಒಂದು ಆಲ್ಮೋಸ್ಟ್ ನಲವತ್ತು ಏಳು ಸಾವಿರ, ಫೋರ್ಟಿ ಸೆವೆನ್ ತೌಸಂಡ್ಗೆ ಇವೆಲ್ಲ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು.